ಜಾನಪದ ಎಲ್ಲಿ ಹೋತೋ ನನ್ನ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ. ಹುಟ್ಟಿನಿಂದ ಸಾಯುವ ತನಕ ಬೆನ್ನತ್ತಿ ಬರುತ್ತಿದ್ದ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ, ಎಲ್ಲಿ ಹೋತೋ ನನ್ನ ಜಾನಪದ. ಈ ಹಾಡನ್ನು ಹಾಡುವಾಗ ನಿಜವಾಗಲೂ ಸಂಕಟ ಆಗುತ್ತೆ ರೀ, ನಿಜವಾಗಲೂ ಕಣ್ಣೀರು ಬರ್ತದೆ. ಕಾರಣ ಏನಂತಂದ್ರೆ, ಆ ಜಾನಪದದ ಸುಖದಲ್ಲಿ ನಾವು ತೇಲಾಡಿರ್ತಕ್ಕಂಥ ಜನಗಳು. ನನಗೀಗ ಎಪ್ಪತ್ತೆಂಟು ವಯಸ್ಸು ಈಗ ಆರಂಭ ಎಪ್ಪತ್ತೆಂಟು. ನೀವು ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಡ್ರಿ, ನಾನು ಐವತ್ನಾಲ್ಕು ವರ್ಷದಿಂದ ಹಾಡಾಕತ್ತೇನೆ. ಒಂದು ನಿಮ್ಮ ಅವಗಾಹನೆಗೆ ಹೇಳಬೇಕಂತಂದ್ರೆ, ನಮ್ಮ ಪ್ರಾಣಿಗೂ ನಾ ಹಾಡುಗಾರಲ್ಲ, ಹಾಡುಗಾರಲ್ಲ ಅಲ್ಲ ಅಂಥೇಳಿ ಒಂದು ಹದಿನಾರು ಸಾವಿರ ಕಾರ್ಯಕ್ರಮ ಮಾಡೇನ್ರಿ ನಾ. ಮತ್ತೆ ಹಾಡನ್ನು ರಚನೆ ಮಾಡ್ತೇನು ಅಂಥೇಳಿ ಆಗಲೇ ಸಾಹೇಬರು ಹೇಳಿದರು, ಹನುಮಂತಯ್ಯ ಸಾಹೇಬರು. ಆದರೆ ನಾ ಸಾಹಿತಿ ಅಲ್ಲ, ಸಾಹಿತಿ ಅಲ್ಲ ಅಂಥೇಳಿ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಐದು ಸಾವಿರ ಹಾಡುಗಳನ್ನು ಬರೆದಿದ್ದೇನೆ ರೀ. ಇಷ್ಟೆಲ್ಲ ಇದನ್ನು ಯಾಕೆ ನಾನು ಹೇಳ್ಬೇಕಂತಂದ್ರೆ, ಈ ಜನಪದ ಬೆನ್ನು ಹತ್ತಿದವರು ಒಂಥರ ಹುಚ್ಚರ್ರಿ. ಹುಚ್ಚರಂದ್ರೇನು ಪಕ್ಕಾ ಹುಚ್ಚರೇ. ಅಲ್ಲಿ ಜನಪದವನ್ನು ಸವಿತಕ್ಕಂಥ ವ್ಯಕ್ತಿಗೆ ಯಾವ ಸುಖದ ಒಂದು ಬೇಕು ಬೇಡಿಕೆಗಳದ್ರಾಗ ಇರಂಗಿಲ್ಲ ಅಲ್ಲಿ. ಯಾಕಂದ್ರೆ ಅದ್ರಾಗ ತೇಲಿ ಹೋಗಿರ್ತಕ್ಕಂಥ ವ್ಯಕ್ತಿ ಅವ. ಹೀಗಾಗಿ ನಾನು ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಚಿಕ್ಕದಾಗಿರ್ತಕ್ಕಂಥ ಒಂದು ಕಾರಣ ಏನಂತಂದ್ರೆ, ನಾನು ಹಿಂದೆ ಇವತ್ತಿನ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಾನಪದ ಬಾಲಾಜಿ ಅವರಿಗೆ ಚಿಕ್ಕದಾಗಿ ಒಂದು ಮನವಿ ಮಾಡಿಕೊಂಡಿದ್ದೆ ರೀ. ಅದೇನು ಮನವಿ ಅಂತಂದ್ರೆ, ನಾನು ಬಾಲಾಜಿ ಸಾಹೇಬ್, ನಾನು ಇಲ್ಲಿ ತನಕ ಜನಪದದ ಬಗ್ಗೆ ಒಂದಿಷ್ಟು ಜನಗಳಿಗೆ ತಿಳುವಳಿಕೆ ಅಂತ ನಮ್ಮ ಪ್ರಾಣಿಗಳು ಅಲ್ಲ, ಜನಪದದ ಬಗ್ಗೆ ನಮ್ಮಲ್ಲಿ ಆಗ ಆಗು ಹೋಗುಗಳನ್ನು ಹೇಳಿರ್ತಕ್ಕಂಥ ಒಂದು ಕೆಲವು ಹಾಡುಗಳನ್ನು ಹೇಳಿರ್ತಕ್ಕಂಥ ಮನುಷ್ಯ ನಾನು. ಇವತ್ತು ನನ್ನ ಆಸೆ ಏನಪ್ಪ ಅಂತಂದರೆ, ಈ ಕೊನೆಯ ಆಸೆ, ಈ ಉಳಿದಿರ್ತಕ್ಕಂಥ ಬಚಾವಾಗಿರ್ತಕ್ಕಂಥ ವಯಸ್ಸಿನಲ್ಲಿ ಇನ್ನೊಂದು ಬಾರಿ ಸಮಗ್ರ ಕರ್ನಾಟಕವನ್ನು ಸುತ್ತಿ ಜನಪದ ಉಳಿಸ್ರಿ, ಜನಪದ ಬೆಳೆಸ್ರಿ, ಜನಪದ ಬಳಸ್ರಿ ಅಂತಕ್ಕಂಥ ಒಂದು ಚಿಕ್ಕ ವಿನಂತಿಯನ್ನು ಜನಗಳಿಗೆ ಯಾಕೆ ಹೇಳಬೇಕಾಗಿದೆ ಅಂತಂದ್ರೆ, ಆ ಜನಪದದ ಅರಿವು, ಜನಪದದ ತಿಳುವಳಿಕೆ ಪಕ್ಕ ಹೋಗಿಬಿಟ್ಟಿದೆ ರೀ. ಹೀಗಾಗಿ ಇನ್ನೊಂದು ಬಾರಿ ನಿಮ್ಮನ್ನು ನೀವು ನೋಡ್ಕೊಳ್ರಿ, ನಿಮ್ಮಲ್ಲಿರ್ತಕ್ಕಂಥ ಸಂತೋಷ ಬೇರೆದ್ರ ಮೇಲೆ ಇಲ್ಲ ಅಂತ ಹೇಳೋದೇ ಜನಪದದ ಒಂದು ಕರ್ತವ್ಯ. ಆ ಉದ್ದೇಶದಿಂದ ಒಂದು ಬಾರಿ ಈ ಜನಪದ ರಥಯಾತ್ರೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಮನವಿ ಮಾಡಿದ್ದೇನೆ, ಒಪ್ಪಿಗೆನೂ ಕೊಟ್ಟಿದ್ದಾರೆ. ನಮ್ಮ ಡೇಟನ್ನು ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಹೊಸಕೋಟೆಯವರು ಅಂತ ಹೇಳಿ ಇದೇ ಇದೇ ವೇದಿಕೆಯಲ್ಲಿ ಡಾಕ್ಟರ್ ಬಾಲಾಜಿ ಅವರು ಹೇಳಿದರು ನನಗೆ. ಅದಕ್ಕೆ ಆ ಮನವಿಯನ್ನು ಕೂಡ ತಮ್ಮ ಎದುರಿಗೆ ಒಂದೊಂದಾದರೂ ತಪ್ಪು ಮಾಡಿದಾನೆ, ನನ್ನ ಗಂಡ ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ಪ್ರತಿಪಾದನೆ ಮಾಡತಕ್ಕಂಥ ಒಬ್ಬ ಹೆಣ್ಮಗಳ ಒಂದು ಹಾಡದು. ಇದು ಕೂಡ ಜನಪದದಲ್ಲಿ ಅಡಕಾಗ್ತೈತೆ ಅಂತ ನನ್ನ ತಿಳುವಳಿಕೆ. ಕಾರಣ ಏನಂತಂದರೆ, ಡಾಕ್ಟರ್ ಕೃಷ್ಣ ಶರ್ಮ ಅವರು, ಬೆಟಗೇರಿ ಕೃಷ್ಣ ಶರ್ಮ ಅವರು ಬರೆದಿರ್ತಕ್ಕಂಥ ನಲ್ವಾಡಗಳನ್ನು ನೀವು ಒಂದು ಬಾರಿ ನಿಮ್ಗೆ ಸಿಕ್ಕೈತೆ ಇಲ್ಲೋ ಗೊತ್ತಿಲ್ಲ, ಬರೀ ನಿಮಗೆ ಇವತ್ತ ಕಣ್ಣು ಹೊಡ್ಯಾಕ ನಿನ್ನೆ ಕಲ್ತಾನೆ, ಅದನ್ನು ಬಿಟ್ಟರೆ ನಿಮ್ಗೆ ಏನೂ ಗೊತ್ತಿಲ್ಲ. ಈ ಒಂದು ಸಂದರ್ಭದಲ್ಲಿ ಆ ಒಂದು ಹಾಡನ್ನು ಯಾಕೆ ನೆನಪು ಮಾಡ್ತಾನಂತಂದರೆ, ಸಮರಸವೇ ಜೀವನ ವಿರಸ ಮರಣ ಅಂತೇಳಿ ಬೇಂದ್ರೆ ಅವರು ಹೇಳಿದರು. ರಸವೇ ಜನನ, ಸಮರಸ ಜೀವನ, ವಿರಸ ಮರಣ ಅಂತ. ಹಾಗೆ ಗಂಡ, ಗಂಡನ ಮೇಲೆ ಹೆಂಡತಿ ಇಬ್ಬರು ಒಬ್ಬರೊಬ್ಬರು ನಂಬಿಗಸ್ತರಾಗಿ ಹೋದ್ರೇ ಒಂದು ಅದು ಬಾಳ್ವೆ ಚಂದ, ಸಂಸಾರ ಚಂದ ಅಂತ ಹೇಳಿ ಲೆಕ್ಕ. ಆ ಹೆಂಡತಿ ಅಂದರೆ ಗಂಡನ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಇರ್ತಕ್ಕಂಥ ಹೆಂಡತಿ ಒಂದು ಹಾಡನ್ನು ಹೇಳ್ತಾಳೆ. ಈ ಹಾಡಿಗೆ ನಾನು ನನ್ನ ನನ್ನ ಕರ್ತವ್ಯವನ್ನು ನಾನು ಮುಕ್ತಾಯ ಮಾಡ್ತೇನೆ.